ಸಂಸದರು ಹೆಂಗೆ ಅಭಿಮಾನಿಗಳ ವರ್ಗ ಇದೆಯೋ ನನಗೂ ಒಂದು ಅಭಿಮಾನಿಗಳ ವರ್ಗ ಇದೆ ನಾನು ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರು ನಾನು ಗೊತ್ತಿಲ್ಲ ನನಗೆ ನೆನ್ನೆ ಪ್ರೆಸ್ ಮೀಟ್ ಬಗ್ಗೆನೂ ನನಗೆ ಐಡಿಯಾ ಇಲ್ಲ ಅವರೇನೋ ಪ್ರೆಸ್ ಮೀಟಲ್ಲಿ ನನಗೆ ಕೆಲವು ಮುಖಂಡರು ಫೋನ್ ಮಾಡಿ ಸರ್ ನಿಮ್ಮ ತಂದೆ ಹೇಗೆ ಆತ್ಮಹತ್ಯೆ ಮಾಡ್ಕೊಂಡ್ರು ಇದ್ರ ಬಗ್ಗೆ ಮಾತಾಡಿದ್ರು ಹಣ ಬಿಟ್ಟು ಬಿಡಿ ಅಣ್ಣ ಏನು ಮಾಡೋಕ್ಕಾಗುತ್ತೆ ಬಟ್ ಅವರು ಏನು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರು ಅಂತ ಆಕ್ರೋಶದಲ್ಲಿ ಮಾತಾಡಿದ್ದಾರೆ ನೋಡಿ ಇದು ಕಾಂಗ್ರೆಸ್ ಭದ್ರಕೋಟೆ ಕಾಂಗ್ರೆಸ್ ಪಕ್ಷದ ಜೊತೆ ಎಲ್ಲ ಸಮುದಾಯಗಳು ಇದೆ ಸಾಮಾಜಿಕ ನ್ಯಾಯ ಇದೆ ನಾನೊಬ್ಬ ಓ ಬಿ ಸಿ ಸಮುದಾಯದ ಹುಡುಗ ಐವತ್ತು ವರ್ಷ ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಓ ಬಿ ಸಿ ಸಮುದಾಯದ ಹುಡುಗ ಎಮ್ ಎಲ್ ಎ ಆಗಿದ್ದಾನೆ ಫೈಟ್ ಯಾರಿಗೆ ನನಗೂ ಸಂಸದರಿಗೆ ರಾಜಕಾರಣದಲ್ಲಿ ಕೌಂಟ್ರು ಕೊಟ್ಟರೆ ಅವರು ನಮ್ಮ ಬಗ್ಗೆ ಮಾತಾಡ್ತಾರೆ ನಾವು ಅವ್ರ ಬಗ್ಗೆ ಮಾತಾಡ್ತೀವಿ ಹೀಗೆ ರಾಜಕಾರಣದಲ್ಲಿ ನಾವಿಬ್ಬರು ಮಾತಾಡ್ಕೊಳ್ಳೋವಾಗ ಅವ್ರು ಯಾವುದೋ ಏನೋ ಹೇಳ್ತಿದ್ರಣ ಏನೋ ಸ್ಕ್ರಿಪ್ಟ್ ಬರೆದು ಕಳಿಸಿದ್ರು ಪೆರೇಸಂದ್ರೆ ಮನೇಲಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ ಶಾಸಕರ ತಂದೆ ಆತ್ಮಹತ್ಯೆ ಬಗ್ಗೆ ಅವ್ರ ಪ್ರಶ್ನೆ ಕೇಳಿದ್ರು ಚುನಾವಣೆ ಟೈಮಲ್ಲೂ ಇದೇ ಮಾತಾಡೋರು ಮಾತಾಡಿದ್ರು ನನ್ನ ಅಭಿಮಾನಿಗಳು ಕೆರಳುತ್ತೆ ನನ್ನ ಸಂಸದರು ಹೇಳ್ತೀನಿ ನೀವು ನನ್ನ ಕುಟುಂಬದ ಬಗ್ಗೆ ಕೇಳ್ಕೊಳ್ಳಾದರೆ ನಮ್ಮ ಫಾಲೋವರ್ಸು ನಾಳೆ ನಿಮ್ಮ ಮೆಂಬರ್ಸು ನಿಮ್ಮ ಕುಟುಂಬದ ಬಗ್ಗೆನೂ ಮಾತಾಡ್ತಾರಲ್ಲ ಬಟ್ ಅದಕ್ಕೂ ನನಗೆ ಸಂಬಂಧ ಇಲ್ಲ ಮೊನ್ನೆ ಪ್ರೆಸ್ ಮೀಟ್ ಏನಾಯ್ತು ಅಂತ ನಾನು ನೋಡಿಲ್ಲ ನೆನ್ನೆ ಪ್ರೆಸ್ ಮೀಟ್ ಬಗ್ಗೆ ನನಗೆ ಸಂಬಂಧ ಇಲ್ಲ ಕಾರ್ಯಕರ್ತರು ನಾಳೆ ಬೆಳಗ್ಗೆ ಏನಾದರೂ ಲ್ಯಾಂಡ್ ಆರ್ಡರ್ ಸಮಸ್ಯೆ ಬಂದರೆ ಅದಕ್ಕೆ ಸಂಸದ್ರೆ ಜವಾಬ್ದಾರಿ ನಾವು ಅವ್ರನ್ನ ಹೊಣೆ ಮಾಡ್ತೀವಿ ಈಗ ಅವ್ರ ಫಾಲೋವರ್ಸ್ನ ಬಿಟ್ಟು ವೈಯಕ್ತಿಕ ತೇಜವಾದೆ ಇಳಿದಿದ್ದಾರೆ ಅವರು ಮೊನ್ನೆ ಯಾರಂತೆ ಶಾಸಕರ ತಂದೆಯ ಆತ್ಮಹತ್ಯೆ ಬಗ್ಗೆ ಮಾತಾಡೋ ಅವಶ್ಯಕತೆ ಏನು ಯಾಕೆ ಇಂಟರ್ಲಿಂಕ್ ಏನು ಏನಾದರೂ ಅರ್ಥ ಏನು ಆತ್ಮಹತ್ಯೆ ಕಾರಣ ಏನು ಅಂತ ಅಲ್ವಾ ನಾನು ಸಂಸದರಿಗೆ ಹೇಳ್ತೀನಿ ಯಾಕೆ ಅಂಥ ಮಾತುಗಳಲ್ಲೇ ಯಾಕೆ ಮಾತಾಡಿಸ್ತೀರ ಪ್ರೆಸ್ ಮೀಟಲ್ಲಿ ನನ್ನ ತಂದೆ ತಾಯಿ ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡ್ರು ಇದು ಪೆರೇಸ್ ಅಂದ್ರೆ ಜಗಜ್ಜಾಹೀರ ಪದೇ ಪದೇ ಕೆಣಕೋದೇನು ಪದೇ ಪದೇ ಕೇಳೋದೇನು ನನಗೆ ಕೇಶವರಿಡ್ಡಣ್ಣ ಅಂದರೆ ತುಂಬ ಗೌರವ ಶಾಂತಮ್ಮನವರು ನನಗೆ ತಾಯಿ ಸಮಾನ ಅವ್ರ ತಂದೆ ತಾಯಿ ಬಗ್ಗೆ ನನಗೆ ಗೌರವ ಇದೆ ಸಂಸದರಿಗೆ ಯಾಕೆ ನನ್ನ ತಂದೆ ತಾಯಿ ಬಗ್ಗೆ ಗೌರವ ಇಲ್ಲ ಅಷ್ಟೇ ನಾನು ಕೇಳೋದು ತಂದೆ ತಾಯಿನ ಗೌರವಿಸ್ತು ನಾನು ಹೇಳಿದ್ದೆ ಕಾರ್ಡಿಯೋ ಕೆರೆಗೆ ಶಾಂತಮ್ಮ ನೋಡಿ ಹೆಸರು ಇಡ್ತೀನಿ ಇಡ್ತೀನಿ ನೋಡಿ ಸ್ಟಾರ್ಟ್ ಆಗಲಿ ಹಾಸ್ಪಿಟ್ಲು ಶಾಂತಮ್ಮ ಕಾರ್ಡಿಯೋ ಅಂತ ಸುಧಾಕರ್ ಅವರು ತಾಯಿಯವರು ಅನ್ನೋ ಕಾರಣಕ್ಕಲ್ಲ ನಮ್ಮೂರಿನ ಗೌರವಯುತ ಮಗಳ ನನ್ನ ತಾಯಿ ಸಮಾನ ಸುಧಾಕರ್ ಅವ್ರ ಹೆಸರು ಇಡ್ತೀನಿ ನಾನು ಕೇಶವಣ್ಣವ್ರಂದರೆ ನಮಗೆಲ್ಲ ಹಿರಿಯರು ನನಗೆ ಗೌರವ ಇದೆ ನಾನು ಹೇಳೋದು ಸಂಸದರಿಗೆ ನಾನೊಂದು ಅಡ್ವೈಸ್ ಕೊಡ್ತೀನಿ ನೀವು ನಾನು ಕಿತ್ತಾಳೋಣ ಕಿತ್ತಾಳೋಣ ಸಂಸದ್ರೆ ನೀವು ನಾನು ಕಿತ್ತಾಳ ಯಾಕೆಂದರೆ ನೀವು ನನ್ನ ಮೇಲೆ ಡಿಫರ್ಮೇಷನ್ ಹಾಕ್ಸಿದ್ರು ಫೇಸ್ ಮಾಡೋ ಶಕ್ತಿ ಇದೆ ನಾನು ನಿಮ್ಮ ಮೇಲೆ ಕೇಸನ್ನ ಹಾಕಲ್ಲ ಬಿಡಿ ನಾನು ಸಂಸದ ರೆಡಿ